ಮಂಡ್ಯ ತಾಲ್ಲೂಕಿನ ವಿವಿಧೆಡೆಗಳಲ್ಲಿ ಮೂರು ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಪಿ.ರವಿಕುಮಾರ್ ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಎರಡು ಕೋಟಿ ವೆಚ್ಚದಲ್ಲಿ ಮಂಡ್ಯ ಕ್ಷೇತ್ರದ ಹಲ್ಲೆಗೆರೆ ಗ್ರಾಮದಿಂದ ತಂದನಾಯಕನದೊಡ್ಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಹಾಗೂ ಒಂದು ಕೋಟಿ ವೆಚ್ಚದಲ್ಲಿ ಹೆಚ್ಕೋಡಿಹಳ್ಳಿ ಗೇಟ್ನಿಂದ ಜಿಗುಂಡಿ ಪಟ್ಟಣದವರೆಗಿನ ರಸ್ತೆ ಅಭಿವೃದ್ಧಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು.
ಏ ಅಧ್ಯಕ್ಷ ಬರ್ರಿ, ಚಪ್ಪಲಿ ಏನ್ ತೊಂದ್ರೆ ಇಲ್ಲ ಬರ್ರಿ.
ಈ ವೇಳೆ ಮಾತನಾಡಿದ ಶಾಸಕ ರವಿಕುಮಾರ್, ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳ ಹೊರತಾಗಿಯೂ ಕ್ಷೇತ್ರದ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣ ಬಿಡುಗಡೆ ಮಾಡುತ್ತಿದೆ. ಅಗತ್ಯಕ್ಕೆ ತಕ್ಕಂತೆ ತ್ವರಿತವಾಗಿ ಆಗಬೇಕಿರುವ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸುವುದಾಗಿ ತಿಳಿಸಿದರು.
ಆಗಿದಂತ ಕೃಷ್ಣನವ್ರ ಕಾಲದಲ್ಲಿ ಇಲ್ಲಿ ಮೆಟ್ಲಿಂಗ್ ಆಗಿತ್ತು. ಇವತ್ತು ಅವ್ರ ಕೈಲೇ ಗುದ್ಲಿ ಪೂಜೆ ಮಾಡಿಸಿ ಒಂದು ಜಬರ್ದಸ್ತ್ ಆದ ರಸ್ತೆಯನ್ನ ಎರಡು ಕೋಟಿ ರೂಪಾಯಲ್ಲಿ ಮಾಡ್ತಾ ಇದೀವಿ. ಕೆಲವರೆಲ್ಲ ಒಂದ್ ಸಣ್ಣ ಸಣ್ಣ ಊರುಗಳಿದ್ರೆ ಎರಡು ಕೋಟಿ ಒಂದ್ ಕೋಟಿ ಎಲ್ಲ ಹಾಕಲ್ಲ. ರಾಜೇಗೌಡನ ದೊಡ್ಡಿಲಿ ಎಷ್ಟು ಎಷ್ಟು ಚಿಕ್ಕ ಊರು ಅಂತ ನಿಮ್ಗೆ ಗೊತ್ತು. ಆದ್ರೆ ತಂದಾಯ್ಕೊಂಡ್ ದೊಡ್ಡಿ ಸಾರ್ವಜನಿಕರ ಹಿತ ಮುಖ್ಯ ಅಂತ ನಮ್ಮ ಕಾಂಗ್ರೆಸ್ ಪಕ್ಷ ನನ್ನ ಧ್ಯೇಯ. ಅದಕ್ಕೆ ಎರಡು ಕೋಟಿ ರೂಪಾಯಿ ರೋಡನ್ನ ಇನ್ನೊಂದು ಎರಡು ತಿಂಗಳಾಗತ್ತೆ ಅಣ್ಣ, ಎರಡು ತಿಂಗಳಲ್ಲಿ ಸುಸಜ್ಜಿತವಾದ ರಸ್ತೆಯನ್ನ ಮಾಡ್ಕೊಡ್ತೀವಿ. ಮತ್ತೆ ಮುಖ್ಯ ರಸ್ತೆಗೆ ಏನೇ ಅಡ್ಡ ಬಂದ್ರು ಸ್ವಲ್ಪ ಕೋರ್ಟಲ್ಲಿ ಪ್ರಾಬ್ಲಮ್ ಇದೆ, ಆ ಕೋರ್ಟ್ ಪ್ರಾಬ್ಲಮ್ ಆದ್ಮೇಲೆ ಏನೇ ಅಡ್ಡ ಬಂದ್ರು ಆ ರಸ್ತೆನ ಮಾಡ್ತೀವಿ. ನಾವು ಯಾರಿಗೂ ಜಗ್ಗ ಮಗ ಅಲ್ಲ, ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಕೋರ್ಟು ಒಂದ್ ತಿಂಗಳಿಂದ ರಜಾ ಇದೆ ಅವ್ರಿಗೆ, ಬೇಸಿಗೆ ರಜಾ. ಆ ಕೋರ್ಟ್ ಓಪನ್ ಆಗ್ಲಿ ಮಾಡ್ತೀವಿ. ಪಕ್ಷ ಸಂಬಂಧಗಳೆಲ್ಲ ಇಂಪಾರ್ಟೆಂಟು, ಸಾರ್ವಜನಿಕರ ಹಿತ ಇಂಪಾರ್ಟೆಂಟು. ಆದ್ರೆ ಇನ್ನೂ ಕೆಲವರು ಒಂದು ಮೂರ್ನಾಲ್ಕು ಜನ ತೊಂದರೆ ಕೊಡೋರ್ಗು ಹೇಳ್ತಾ ಇದ್ದೀನಿ, ತೊಂದರೆ ಕೊಡೋದ್ರಿಂದ ನಿಮ್ಗೆ ಲಾಭ ಆಗಲ್ಲ, ದುಡ್ಡಂತೂ ಬರೋದು ಇಲ್ಲ. ರಸ್ತೆ ನೂರು ವರ್ಷದಿಂದ ಏನಿತ್ತು ಆ ರಸ್ತೆನ ಮಾಡೋದಕ್ಕೆ ಕೊಡಿ. ನಿಮ್ಮ ಫೋಟೋಗಳನ್ನ ಜನ ಅಲ್ಲೇ ಉದ್ಘಾಟನೆ ಮಾಡ್ತಾರೆ, ಯಾಕೆ ಅಂದ್ರೆ ಒಳ್ಳೆ ರಸ್ತೆ ಆಗ್ತದೆ ಅಂತ, ಅನುಕೂಲ ಆಗುತ್ತೆ ಅಂತ. ಹಾಗೆ ಒಬಾಮ ರಸ್ತೆ ಇಪ್ಪತ್ತು ಕೋಟಿ ರೂಪಾಯಲ್ಲಿ ಆಗ್ತಾ ಇದೆ, ನಿಮ್ಗೆಲ್ಲ ಅನುಕೂಲ ಆಗ್ಲಿ ಅಂತ. ಇನ್ನ ಒಂದು ಕೋಟಿ ರೂಪಾಯಿನ ನಿಮ್ಮ ಊರಿನ ಒಳಗಡೆಯ ಒಂದನೇ ವಾರ್ಡು ಮತ್ತೆ ರಾಜಬೀದಿಗೆ ಐವತ್ತೈವತ್ತು ಲಕ್ಷ ಹಾಕಿದ್ದೀನಿ. ಮುಂದಿನ ವಾರ ಒಂದನೇ ವಾರ್ಡ್ ಬಂದು ಪೂಜೆ ಮಾಡ್ಕೊಡ್ತೀನಿ, ಆ ರಸ್ತೆನೂ ಆಗ್ತದೆ. ರಾಜಬೀದಿದು ಟೆಂಡರ್ಗೆ ಹೋಗಿದೆ, ಟೆಂಡರ್ ಆಗ್ಲಿ, ಅದು ಕೆಲಸ ಆಗ್ತದೆ. ಎಲ್ಲ ಕೆಲಸ ಚೌಟ್ರಿ ಇನ್ನೇನು ಫಿನಿಶ್ ಮಾಡ್ತೀವಿ. ಈಗ ಮೊನ್ನೆನೂ ಹತ್ತು ಲಕ್ಷ ಹಾಕಿದ್ದೀನಿ, ಫಿನಿಶ್ ಮಾಡ್ತೀನಿ. ನಿಮ್ಗೆ ಹೊಟ್ಟೆ ಯಾವಾಗ ಉರಿತದ ಗೊತ್ತಿಲ್ಲ, ಆದ್ರೆ ನಾವೆಲ್ಲ ಕೆಲಸ ಅಂತೂ ಮಾಡ್ತಾ ಇದ್ದೀವಿ.
ಇದೇ ವೇಳೆ ಶಾಸಕರನ್ನು ಹೆಚ್ ಕೋಡಿಹಳ್ಳಿ ಮತ್ತು ಹಲ್ಲೆಗೆರೆ ಗ್ರಾಮಸ್ಥರು ಅಭಿನಂದಿಸಿ ಧನ್ಯವಾದ ಸಮರ್ಪಿಸಿದರು.